ಹಾಯ್, ಹಲೋ, ನಮಸ್ಕಾರ. Welcome back to my channel. ಬರ್ರಿ, ಇವತ್ತು ಮತ್ತೊಂದು ವಿಡಿಯೋ ಒಂದಿಗೆ ಬಂದೀನಿ. ಇದು ನೋಡ್ರಿ, ನಾವು ಈಗ ಆಲ್ರೆಡಿ ನೀವು ಬಾವಿ ತೆಗೆದ ವಿಡಿಯೋ ಮೊದಲಿಗೆ ಹಾಕೀನಿ. ಅದು ಒಂದು ಹದಿನೈದು ದಿನ ಹಚ್ಚಿಕ್ಕದ ನೋಡ್ರಿ ಅದ. ಆ ಥರ ಬಾವಿ ತೆಗ್ಯಾಗ, ಅಡ್ಡ ಬೋರ್ ಹೊಡ್ಯಾಗ ಆ ಥರ ನೀರು ಬಂದಾವ. ಮತ್ತು ಈ ತ ಈ ಬ್ಯಾಸ್ಗೆ ಕಾಲದಾಗ ಈ ಥರ ನೀರು ಬಂದಾವಂದ್ರೆ ಎಲ್ಲರೂ ಎಷ್ಟು ನೀರು ಅದಾವ ಅಲ್ಲ, ಎಷ್ಟು ನೀರು ಹತ್ಯಾವಲ್ಲ ಅಂತಾರೆ ಎಲ್ಲರೂ. ಮತ್ತು ಅಷ್ಟು ನೀರು ಹತ್ಯಾವ ನೋಡ್ರಿ. ಮತ್ತು ನೀರು ಹೇಳೋರು ಭಾಳ ಚಲೋ ಹೇಳ್ಯಾರ. ನಿಮಗೆ ಏನಾದರೂ ಅವ್ರ ನಿಮಗೆ ಬೇಕಾದ್ರೆ ಕಮೆಂಟ್ ಮೂಲಕ ಅವ್ರ ನಂಬರ್ ಹೇಳತ್ ಹೇಳ್ರಿ ಅಂದಾಗ ಅವ್ರ ನಂಬರ ಕೊಡ್ತೀನಿ.
ಚಾಲೂ ಮಾಡೋದೇನ?
ಮತ್ತು ನಮ್ಮೂರನವ್ರು ಅದಾರ ಅವ್ರ. ಈ ಥರ ನೀರು ಹೇಳ್ಯಾರ ನೋಡ್ರಿ. ಇಲ್ಲಿ ಬಂದ್ಬಿಟ್ಟು ನೋಡ್ರಿ, ಇಲ್ಲಿ ಹೊಲ ಸುತ್ತಲೂ ಆಜು ಬಾಜು ಇದ್ದಾರ ಅವ್ರಿಗೆ ಉಡಿ ಮುತ್ತೈದೆಯರಿಗೆ ಹೇಳಿದ್ವಿ ರೀ. ಅವರೆಲ್ಲ ಚೆಕ್ ಹೇಳಂಟೆ ಗಾರ್ವಾ ತೊಗೊಂಬಂದಾರ ನೋಡ್ರಿ. ಗಾರ್ಬಾ ಅಂದರೆ ಗೊತ್ತಿರಲ್ಲ, ಈಗ ಹೊಸದು ಏನೋ ಒಂದು ಏನೋ ಕಾರ್ಯಕ್ರಮ ಮಾಡ್ರೆ ಅದಕ್ಕೆ ಬಾಳೆಹಣ್ಣು, ಬುತ್ರೊಟ್ಟಿ ಏನು ಬೇಕಾದ ತೊಗೊಂಬರ್ತಾರೆ. ಆ ರೀತಿ ತೊಗೊಂಬಂದಾರ ನೋಡ್ರಿ ಇಲ್ಲೆಲ್ಲರೂ.
ಈ ಕಡೆ ನೋಡು ಒಂದಿಟ್ಟ ಹಂಗ.
ಮತ್ತು ರೀ ಇಲ್ಲಿ ಆಜು ಬಾಜು ಇದ್ದವ್ರಿಗೆ ಮುತ್ತೈದೆಯರಿಗೆ ಉಡಿ ತುಂಬಲಕ್ಕ ಹೇಳಿರು. ಅದ್ರಾಗ ಕುರುಬ್ರಿಗೆ ಅಂದ್ರೆ ಕುರುಬ್ರಿಗೆ ಮೊದಲು ಆದ್ಯತೆ ಕೊಡ್ಬೇಕು ನೋಡ್ರಿ. ಅವ್ರ ಅವ್ರಿಗೆ ಮೊದ್ಲು ಉಡಿ ತುಂಬಬೇಕ, ಉಳ್ದವ್ರಿಗೆ ಉಡಿ ತುಂಬೇಕು ನೋಡ್ರಿ. ಮೊದಲು ಅವ್ರಿಗೆ ಹೆಚ್ಚು ಪ್ರಾಮುಖ್ಯತೆ ನಾವು ಕೊಡ್ಬೇಕು ನೋಡ್ರಿ ಅಂತ. ಆಮೇಲೆ ನೋಡ್ರಿ, ಮನೆಯವ್ರೊಂದು ಈ ಐದು ಮಂದಿ ಹೆಣ್ಮಕ್ಳು ಬಂದಿರ ಇಂಥ ಇಲ್ಲಿ ಹನ್ನೊಂದು ಜನ ಆಜು ಬಾಜುನವ್ರಿಗೆಲ್ಲರೂ ಹೇಳಿದ್ವು. ಇಲ್ಲಿ ಸುತ್ತಲೂ ಎಲ್ಲ ಒಟ್ಟಾರೆಲ್ಲ ನೋಡ್ರಿ, ಹಿಂದೆ ಆಜು ಬಾಜು ಎಲ್ಲರ ಜ ಕುರುಬ್ರು ಅದಾರ. ಅವ್ರಿಗೆ ಎಲ್ಲರಿಗೆ ಉಡಿ ತುಂಬಲಕ್ಕೆ ಹೇಳಿದ್ವಿ. ಹೆಚ್ಚು ಅವ್ರಿಗೆ ಮೊದಲು ಉಡಿ ತುಂಬೇ ನಾವು ಮತ್ತು ಮತ್ತೊಬ್ರು ಉಡಿ ತುಂಬೇಕು ನೋಡ್ರಿ. ಅವ್ರಿಗೆ ಹೆಚ್ಚು ಮೊದಲು ಪ್ರಾಮುಖ್ಯತೆ ಕೊಡ್ಬೇಕು. ಅದ್ರೊಳಗೆ ಗೊಂಚಲು ಮುತ್ತೈದೆ ಅಂತ ಇರ್ತಾರೆ, ಅವ್ರಿಗೆ ಹೆಚ್ಚು ತೀರಾ ಹೆಚ್ಚು ಇದನ್ನು ಕೊಡ್ಬೇಕು ನೋಡ್ರಿ. ಗೊಂಚಲು ಮುತ್ತೈದೆ ಅಂದ್ರೆ ಈ ಕಡೆ ಮುತ್ತೈದೆ ಹೆಣ್ಮಗಳು ಅದಾಳ್ರಲ್ಲ, ಆಕಿಗೆ ಅವ್ವ ಅಪ್ಪನೂ ಇರಬೇಕು, ತನ್ನ ಅತ್ತೆ ಮಾವನೂ ಇರಬೇಕು. ಅದಕ್ಕೆ ಗೊಂಚಲು ಮುತ್ತೈದೆ ಅಂತಾರೆ. ಅಂಥವ್ರಿಗೆ ಅಂಥವ್ರು ಒಂದಿಬ್ಬರು ಜನಾರ ಉಡಿ ತುಂಬ ತುಂಬೇಕು ನೋಡ್ರಿ ಅಂತ ಅದು ಹೇ ಅದು ಹೇಳ್ತಾರೆ. ಮತ್ತು ಐದು ಜನ ಕೊಡಗೂಸುಗಳಿಗೆ ಉಡಿ ತುಂಬ ತುಂಬುವುದು ಮಾಡಿದೆವು.
ಅಂತ ಅವ್ರಿಗೆಲ್ಲ ಉಡಿ ತುಂಬೋ ಕಾರ್ಯಕ್ರಮ ಇಟ್ಕೊಂಡಿದ್ವಿ ನೋಡಿರಿ. ಈ ಥರ ಎಲ್ಲ ಪ್ರೊಸೀಜರ್ ಎಲ್ಲ ಆಯಿತು. ಆಮೇಲೆ ನೋಡಿರಿ, ನಿಮ್ಗೆ ಯಾರಿಗಾದರೂ ಈ ಥರ ಬಾವಿಗೆ ಬೋರ್ ತೆಗೆದು ಏನೋ ಇತ್ತಂದ್ರೆ ಭೀ ಮತ್ತು ಅವನ್ನ ಇಲ್ಲಿ ಕಮೆಂಟ್ ಮೂಲಕ ಹೇಳ್ರಿ, ನಿಮ್ಗೆ ನಂಬರ್ ಕೊಡ್ತೀನಿ. ಈಗ ಆಲ್ರೆಡಿ ಇಲ್ಲಿ ನಮ್ಮ ವಾಸ್ತುಶಾಂತಿ ಬಾವಿಗೆ ಯಾರು ಬಂದಾರಲ್ಲ, ಪ್ರತಿಯೊಬ್ಬರು ಅವ್ರ ನಂಬರ್ ತೊಗೊಂಡು ಹೋಗ್ಯಾರ ಅಂತ ಪ್ರತಿಯೊಬ್ಬರು ಊಟಕ್ಕೆ ಬಂದಾರ. ಇಲ್ಲಿ ನಮ್ಮ ಮನೆಯಲ್ಲಿ ಊಟ ಇಟ್ಕೊಂಡಿದ್ದೀವಿ, ಇಲ್ಲಿ ಹೊಲದಾಗ ಊಟ ಇಟ್ಕೊಂಡಿದ್ದಿಲ್ಲ ಅಂತ. ಇಲ್ಲೆಲ್ಲ ಬಿಸಿಲು ಭಾಳ ಐತಿದ್ರಿಂದ ಇಲ್ಲೆಲ್ಲ ಉಡಿ ತುಂಬ್ಕೊಂಡು ಹೋಗಿ ಮನೆಯಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ನೋಡ್ರಿ. ಅಡುಗೆ ಎಲ್ಲ ಮನ್ಯಾಗ ಮಾಡಿದ್ವಿ ಅಂತ ಊಟ ಎಲ್ಲ ಅಲ್ಲೇ ಮನ್ಯಾಗ ಐತ್ರಿ ಅದ. ಅದಕ್ಕೆ ತುಂಬ ಜನ ನಂಬರ್ ತೊಗೊಂಡ್ರು ನೋಡ್ರಿ. ಅವ್ರ ನಂಬರ್ ತೊಗೊಂಡ್ರು, ಅವರ ಜಮ್ಕಂಡಿ ಅವ್ರು ಅದಾರ ಅಂತ. ಅದಕ್ಕೆ ಅವ್ರ ನಂಬರ ಬೇಕಾದ್ರೆ ನಿಮ್ಗೆ ಹೇಳ್ತೀನಿ ಕಮೆಂಟ್ ಮೂಲಕ. ಮತ್ತು ಭಾಳ ಚಲೋ ನೀರು ಹತ್ಯಾವ ನೋಡ್ರಿ. ಈಗ ಆಲ್ರೆಡಿ ಈಗ ನಮ್ಮ ಬಾವಿಗೆ ನೀರು ಬಿದ್ದ ಬಳಿಕ ಇದು ನಮ್ಮ ಮೈದಿಂದ ಹೊಲದ ನೀರು ನಮಗೆ ಆಲ್ರೆಡಿ. ಇವರೇ ಹೇಳ್ಯಾರ್ರಿ, ಬೇಸಿಗೆ ಕಾಲದಲ್ಲೂ ಎಂದೂ ನಮಗೆ ನೀರು ಕಮ್ಮಿ ಬಿದ್ದಿಲ್ಲ. ಆಲ್ರೆಡಿ ನಾವು ಕಬ್ಬ ಹಚ್ಚಿವಿ ನಾವು ನಮ್ಮ ಹೊಲದಲ್ಲಿ. ನಾವು ಬಾವಿ ತೆಗೆದ ಇಲ್ಲ ಅಂದರೆ ಏಳು ಎಂಟು ವರ್ಷ ಆಯ್ತು ರೀ. ಈಗ ನಾ ಯಾವಾಗ ಹೊಲ ತೊಗೊಂಡು ಆವಾಗ ತೆಗೆದೆವು. ಇದು ನಮ್ಮ ಮೈದನ ತೆಗ್ಸ್ಯಾರ ನೋಡ್ರಿ. ಅದು ಹತ್ತು ಎರಡು ಎರಡು ಸಾವಿರ ಇಪ್ಪತ್ತೈದು ನೋಡ್ರಿ, ಸೋಮವಾರ ಅಂದ ಈ ಈ ಶುಭ ಗಳಿಗೆ ಇತ್ತು, ರಾಜಯೋಗ ಇತ್ತು. ಅದರೊಳಗೆ ಈ ಈ ಥರ ಬಾವಿ ಶಾಂತಿ ಇಟ್ಕೊಂಡಿದ್ವಿ ನೋಡ್ರಿ. ನಿಮ್ಗೆ ಯಾರಿಗಾದರೂ ಕ ಮೂಲಕ ಕಮೆಂಟ್ ಮೂಲಕ ತಿಳಿಸಿರಿ, ನಂಬರ್ ಕೊಡ್ತೀನಿ. Thanks for watching.